ಈ ದಿನದ ಪತ್ರಿಕಾಗೋಷ್ಠಿಯನ್ನು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಾಗೂ ಮೈಶುಗರ್ ಕಾರ್ಖಾನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸಿ ಡಿ ಗಂಗಾಧರ್ ಅವರು ನೆರವೇರಿಸಿಕೊಡಲಿದ್ದಾರೆ. ಮತ್ತು ಪತ್ರಿಕಾಗೋಷ್ಠಿನಲ್ಲಿ ಮಂಡ್ಯ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಪ್ಪಾಜಿರವರು ಮತ್ತು Mandya K P C C ಸದಸ್ಯರಾದಂಥ ಮತ್ತು ಮಾಜಿ ನಗರಸಭಾ ಅಧ್ಯಕ್ಷರಾದಂಥ ವಿಜಯಲಕ್ಷ್ಮಿ ರಘುನಂದನ್ರವರು ಹಾಗೂ ಕಾಂಗ್ರೆಸ್ ಮಂಡ್ಯ ಜಿಲ್ಲಾ ಹಿಂದುಳಿದ ವರ್ಗಗಳ ಘಟಕದ ಅಧ್ಯಕ್ಷರಾದಂಥ ಸಾತ್ನೂರು ಕೃಷ್ಣರವರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ವಕ್ತಾರರು ಆಗಿರ್ತಕ್ಕಂಥ ಸಿ ಎಂ ದ್ಯಾವಪ್ಪನವರು ಮತ್ತು ಮಂಡ್ಯ ಕರ್ನಾಟಕ ರಾಜ್ಯ ಕೆ ಪಿ ಸಿ ಸಿ ಪರಿಶಿಷ್ಟ ಜಾತಿ ವಿಭಾಗದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ಅವರು ಮತ್ತು ರೈತ ಘಟಕದ ಮುಖಂಡರಾದಂಥ ಬೋರೇಗೌಡರು ಮತ್ತು ಮಂಡ್ಯ ಜಿಲ್ಲಾ ಎಸ್ ಸಿ ಕಾಂಗ್ರೆಸ್ ಘಟಕದ ಉಪಾಧ್ಯಕ್ಷರಾದಂಥ ಚಂದ್ಗಾಲು ವಿಜಯ್ ಕುಮಾರ್ ಅವರು ಈ ಒಂದು ಪತ್ರಿಕಾಗೋಷ್ಠಿನಲ್ಲಿ ಇದ್ದಾರೆ. ಈ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸಿ ಡಿ ಗಂಗಾಧರ್ ಅವರು ನೆರವೇರಿಸಿಕೊಡಲಿದ್ದಾರೆ.
ನಮ್ಮೆಲ್ಲ ಮುಖಂಡರುಗಳ ಪರವಾಗಿ ತಮ್ಮೆಲ್ಲರನ್ನೂ ಈ ಪತ್ರಿಕಾಗೋಷ್ಠಿಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ, ಮೊದಲಿಗೆ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಮ್ಮೆಲ್ಲರೂ ಕೂಡ ಹಾರೈಸ್ತಾ, ನಿನ್ನೆ ನಮ್ಮ ನಾಯಕರು ಜನಪ್ರಿಯ ಮುಖ್ಯಮಂತ್ರಿಗಳು ಆದ ಸಿದ್ದರಾಮಯ್ಯನವರು ದಾಖಲೆಯ ಹದಿನಾರನೇ ಬಡ್ಜೆಟನ್ನು ಮಂಡಿಸೋದ್ರ ಮೂಲಕ ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದ ಮಟ್ಟಿಗೆ ನ ಭೂತೋ ನ ಭವಿಷ್ಯತಿ ಅನ್ನತಕ್ಕಂಥ ಒಂದು ಅನ್ವರ್ಥವನ್ನು ನಮ್ಮ ನಾಯಕರು ಮಾಡಿದ್ದಾರೆ. ಅತ್ಯಂತ ಜನಪರವಾದ, ಸಮಾಜದ ಎಲ್ಲ ಸ್ತರಗಳಿಗೂ ತಲುಪ್ತಕ್ಕಂಥ, ಅದರಲ್ಲೂ ಕೂಡ ಕೃಷಿ ಕ್ಷೇತ್ರಕ್ಕೆ ದಾಖಲೆ ಐವತ್ತು ಮೂರು ಸಾವಿರ ಕೋಟಿಗೂ ಹೆಚ್ಚು ನಿಗದಿ ಮಾಡ್ತಕ್ಕಂಥ ಒಂದು ಬಡ್ಜೆಟನ್ನು, ಅತ್ಯುತ್ತಮವಾದ ಬಡ್ಜೆಟನ್ನು ಮಂಡಿಸೋದ್ರ ಮೂಲಕ ಕೃಷಿ ಕ್ಷೇತ್ರದ ಪಾಲಿಗೆ, ರೈತರ ಪಾಲಿಗೆ ಒಂದು ರೀತಿಯ ಸಂಜೀವಿನಿಯಾಗಿ ಈ ಬಾರಿಯ ಬಡ್ಜೆಟ್ಟು ನಮ್ಮ ಮುಖ್ಯಮಂತ್ರಿಗಳ ಮೂಲಕ ರಾಜ್ಯದ ಜನತೆಗೆ ಕೊಡುಗೆಯಾಗಿ ಸಿಕ್ಕಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಜೊತೆಗೆ ಎಲ್ಲ ಒಂದು ವರ್ಗದ ಜನಕ್ಕೂ ಕೂಡ ತಲುಪ್ತಕ್ಕಂಥ ಬಡ್ಜೆಟನ್ನು ಕಳೆದ ಬಾರಿ, ಅದರ ಹಿಂದಿನ ಬಾರಿ ಜನಪ್ರಿಯ ಕಾರ್ಯಕ್ರಮಗಳೇನಿತ್ತು, ಗ್ಯಾರಂಟಿ ಯೋಜನೆಗಳು, ಅದನ್ನು ಅವ್ಯಾಹತವಾಗಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹಲವಾರು ವಿರೋಧ ಪಕ್ಷದ ಮುಖಂಡರುಗಳು ಈ ಒಂದು ಗ್ಯಾರಂಟಿ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿದ್ರು. ಮತ್ತೆ ಕೆಲವು ಬೇರೆ ಬೇರೆ ಕಾರಣಕ್ಕೆ ಈ ಗ್ಯಾರಂಟಿ ಮುಂದುವರಿತಾ ಅನ್ನೋದ್ರ ಬಗ್ಗೆ ಕೂಡ ಮೊನ್ನೆನೂ ಕೂಡ ಬಡ್ಜೆಟ್ ಮುಂಚೆ ಕೆಲವು ಕಾಮೆಂಟ್ ಮಾಡಿದರು. ಆದರೆ ಕಡಾಖಂಡಿತವಾಗಿ ಎಂಥ ಸಂದರ್ಭದಲ್ಲೂ ಕೂಡ ನಾವು ಈ ಗ್ಯಾರಂಟಿ ಯೋಜನೆ ನಿಲ್ಲಿಸಲ್ಲ ಅನ್ನುವಂಥದ್ದನ್ನು ಸಂದೇಶವನ್ನು ಕರ್ನಾಟಕದ ಜನತೆಗೆ ಬಹುಮುಖ್ಯವಾಗಿ ಕೊಟ್ಟಿದ್ದಾರೆ. ಇಡೀ ದೇಶದ ಒಂದು ಜನತೆಗೂ ಕೂಡ ಕರ್ನಾಟಕದ ಬಡ್ಜೆಟ್ ಒಂದು ರೀತಿ ಮಾದರಿ ಬಡ್ಜೆಟ್ ಆಗಿ ದಾಖಲೆಯ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿಗೂ ಮಿಗಿಲಾದ ಬಡ್ಜೆಟನ್ನು ನಮ್ಮ ನಾಯಕರು ಮಂಡಿಸಿದ್ದಾರೆ. ಜೊತೆಗೆ ವಿಶೇಷವಾಗಿ ಮಂಡ್ಯ ನಮ್ಮ ನೆಚ್ಚಿನ ನಾಯಕರು ಸು ನಮ್ಮ ವಿಶ್ವೇಶ್ವರಯ್ಯ ಫಾರಂನ ಒಂದು ಪೂರ್ವ ಬಹಳ ಅಭಿವೃದ್ಧಿ ಪಥಕ್ಕೆ ಕೊಂಡೊಯ್ತಕ್ಕಂಥ ನಿಟ್ಟಿನಲ್ಲಿ ಕೃಷಿ ವಿಶ್ವವಿದ್ಯಾಲಯ ಕಳೆದ ಬಾರಿ ಘೋಷಣೆ ಆಗಿತ್ತು. ಅದು ಬಡ್ಜೆಟ್ಟಲ್ಲೂ ಕೂಡ ಅನುಮೋದನೆ ಆಗಿತ್ತು. ಈಗ ಅದು ಪೂರಕವಾಗಿ ಇಪ್ಪತ್ತೈದು ಕೋಟಿಯನ್ನು ಮೂಲಭೂತ ಸೌಕರ್ಯಕ್ಕೆ ನೀಡೋದ್ರ ಮೂಲಕ ಬಹುತೇಕ ಇಪ್ಪತ್ತೈದು ಇಪ್ಪತ್ತಾರರ ಶೈಕ್ಷಣಿಕ ಸಾಲಿನಲ್ಲೇ ಅದು ಪ್ರಾರಂಭ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳು ಕೂಡ ನಮಗೆ ಗೋಚರಿಸ್ತಾ ಇದ್ದಾವೆ. ಮೊನ್ನೆ ವಿರೋಧ ಪಕ್ಷದವರು ನಮ್ಮ ಮಂಡ್ಯ ನಗರಕ್ಕೆ, ಮಂಡ್ಯ ತಾಲೂಕಿನ ಒಂದು ಭಾಗಕ್ಕೆ ನಾಟಿ ಹಾಕೋದ್ರ ಮೂಲಕ ಆಗಮಿಸಿ ಒಂದು ಕಡೆ ಬಾಗಲಕೋಟೆ ಅಂತ ವಿಶ್ವವಿದ್ಯಾಲಯಗಳು ಸ್ವಲ್ಪ ಹಿನ್ನಡೆ ಅನುಭವಿಸ್ತವೆ ಅಂತಾರೆ, ಮತ್ತೊಂದು ಕಡೆ ಮಂಡ್ಯಕ್ಕೊಂದು ಕಾರ್ಯಕ್ರಮ ಮಾಡ್ತಾರೆ. ಇದು ಒಂದು ವಿರೋಧಾಭಾಸ. ರಾಜ್ಯ ಬಿ ಜೆ ಪಿಯ ಅಧ್ಯಕ್ಷರಿಗೆ ಹೇಳ್ತೀನಿ, ಮಂಡ್ಯ ಜಿಲ್ಲೆ ಕೃಷಿ ಪ್ರಧಾನವಾದ ಜಿಲ್ಲೆ. ಇಡೀ ರಾಜ್ಯದಲ್ಲಿ ಕೆಲವೇ ಕೆಲವು ಜಿಲ್ಲೆಗಳಿದ್ರೆ ಮಂಡ್ಯ. ಅದಕ್ಕೆ ಎಂದೋ ಆಗಬೇಕಾದಂಥ ಕೃಷಿ ವಿಶ್ವವಿದ್ಯಾಲಯವನ್ನು ನಮ್ಮ ಸರ್ಕಾರದ ನಮ್ಮ ಮುಖ್ಯಮಂತ್ರಿಗಳು, ಅದರಲ್ಲೂ ನಮ್ಮ ಎಲ್ಲ ಜಿಲ್ಲೆಯ ಶಾಸಕರು ಮತ್ತು ನಮ್ಮ ಸಚಿವರ ಅತ್ಯುತ್ಸಾಹದಿಂದ ಒಂದು ಕೊಡುಗೆಯಾಗಿ ಬಂದಿದೆ. ಇದನ್ನು ಅಭಿನಂದಿಸಿ. ಇದು ಪೂರಕವಾಗಿ ಮತ್ತೊಂದು ಹೇಳಬೇಕು ಅಂದರೆ, ಇದೇ ಮಂಡ್ಯನಲ್ಲಿ ಇದೇ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿನಿಧಿಯಾಗಿರ್ತಕ್ಕಂಥವರ ಸೋದರರು ಹಾಸನದಲ್ಲಿ ನಮಗೆ ಅವಕಾಶ ಸಿಕ್ಕಲಿಲ್ವಲ್ಲ ಅಂತಕ್ಕಂಥ ಆಲೋಚನೆಯನ್ನು ಕೂಡ ಮಾಡಿದ್ದಾರೆ. ಸನ್ಮಾನ್ಯ ರೇವಣ್ಣವ್ರಿಗೆ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಸೋದರರೇ ಇಲ್ಲಿ ಲೋಕಸಭಾ ಸದಸ್ಯರಾಗಿದ್ದಾರೆ. ಈ ರೀತಿ ಮಂಡ್ಯದಲ್ಲಿ ಕೇವಲ ಮತದಾನಕ್ಕೆ ಮಾತ್ರ ಮಂಡ್ಯ ಜಿಲ್ಲೆಯನ್ನು ಇಟ್ಕೊಂಡು ನೀವು ಅಭಿವೃದ್ಧಿ ಕಾರ್ಯಕ್ರಮ ಮತ್ತೊಂದಕ್ಕೋ ಮಂಡ್ಯನ ಉದಾಸೀನ ಮಾಡಬೇಡಿ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ಅವ್ರಿಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಬಹಳ ಮುಖ್ಯವಾಗಿ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಕೆಲವು ದಿನಗಳಿಂದ ಈ ಚಲವಾದಿ ನಾರಾಯಣ ಅಂತಕ್ಕಂಥ ಪಕ್ಷಾಂತರಿ ಯಾವ್ಯಾವ ಪಕ್ಷಕ್ಕೆ ಹೋಯ್ತಾರೋ ಆ ಪಕ್ಷಕ್ಕೆ ಓಲೈಸ್ತಕ್ಕಂಥ ನಿಟ್ಟಿನಲ್ಲಿ ಮಾತಾಡ್ತಕ್ಕಂಥದ್ದನ್ನು ಮಾಡ್ಕೊಂಡು ನಮ್ಮ ಸಿದ್ದರಾಮಯ್ಯನವ್ರಿಗೆ ವಯೋಸಹಜವಾದ ಆರೋಗ್ಯಕ್ಕೆ ಸಣ್ಣ ಪುಟ್ಟ ಅನಾನುಕೂಲ ಆಗಿರೋದನ್ನೇ ನೋಡಿ ಈ ರೀತಿ ಆಗದೆ ಇದಕ್ಕೆ ಕಾರಣ ಅಂತ ಒಂದು ರೀತಿ ಸಂಪೂರ್ಣವಾಗಿ ಬಹುಶಃ ಯಾರೇ ಒಬ್ಬ ಅನಾಗರಿಕ ಅಥವಾ ಅನಕ್ಷರಸ್ಥನೂ ಕೂಡ ಈ ರೀತಿ ಆ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡೋದಿಲ್ಲ. ಆ ರೀತಿ ಮಾತಾಡೋದ್ರ ಮೂಲಕ ತಮ್ಮ ಜವಾಬ್ದಾರಿಯನ್ನ ತಮಗೆ ಕೊಟ್ಟಿರ್ತಕ್ಕಂಥ ಕಾರ್ಯವೈಖರಿಯನ್ನು ಬಿಟ್ಟು ಉಳಿದಂಥ ವಿಚಾರಕ್ಕೆ ಅವ್ರು ಮುಂದಾಗಿದ್ದಾರೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಜೊತೆ.